ಸಂಪನ್ನಗೊಂಡ ಶನಿಮಹಾತ್ಮ ಬ್ರಹ್ಮರಥೋತ್ಸವ. ಪಾವಗಡ ಸುಪ್ರಸಿದ್ಧ ಪಾವಗಡದ ಜ್ಯೇಷ್ಠಾದೇವಿ ಹಾಗೂ ಶನಿಮಹಾತ್ಮ ಸ್ವಾಮಿಯ ಬ್ರಹ್ಮರಥೋತ್ಸವ ಭಾನುವಾರ ಧಾರ್ಮಿಕ ವೈಭವದಲ್ಲಿ ಜರುಗಿತು. ಬೆಳಿಗ್ಗೆ ಹನ್ನೊಂದು ನಲವತ್ತರ ಶುಭ ವೃಷಭ ಲಗ್ನದಲ್ಲಿ ನಡೆದ ಈ ಮಹೋತ್ಸವಕ್ಕೆ ಎಸ್ಎಸ್ಕೆ ಸಂಘದ ಅಧ್ಯಕ್ಷ ಜಿ ಅನಿಲ್ ಕುಮಾರ್ ರಥಕ್ಕೆ ಚಾಲನೆ ನೀಡಿ ಆರಂಭಿಸಿದರು. ನೂರಾರು ಭಕ್ತರು ಜಾತ್ರೆಯಲ್ಲಿ ಪಾಲ್ಗೊಂಡು ತಮ್ಮ ಇಷ್ಟಾರ್ಥಗಳ ಸಿದ್ಧಿಗಾಗಿ ರಥದತ್ತ ಬಾಳೆಹಣ್ಣು ಹಾಗೂ ಪತ್ರೆ ಎಸೆಯುತ್ತಾ ಭಗವಂತನಲ್ಲಿ ಪ್ರಾರ್ಥಿಸಿದರು. ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಪಾವಗಡ ಪೊಲೀಸ್ ಇಲಾಖೆ ಬಿಗಿ ಬಂದೋಬಸ್ತ್ ಮಾಡಿತ್ತು. ದೇವಸ್ಥಾನದಲ್ಲಿ ಕಳೆದ ಮೂರು ದಿನಗಳಿಂದ ವಿಶೇಷ ಪೂಜಾ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದ್ದು, ಭಕ್ತರಿಗೆ ವಿಶೇಷ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಈ ವರ್ಷದ ರಥೋತ್ಸವ ಪಾವಗಡ ಭಕ್ತ ಸಮುದಾಯಕ್ಕೆ ಭಕ್ತಿ ಭಾವನೆಯನ್ನು ತುಂಬಿದ ಸ್ಮರಣೀಯ ಕ್ಷಣಗಳನ್ನು ನೀಡಿತು.
ಬಾಳನು ಬೆಳಗೋ ದೇವದೇವನೇ, ಶನಿದೇವನೇ, ಜಗದೊಡೆಯನೇ, ಗ್ರಹಗಣ ಬಾಳನು ಬೆಳಗೋ ದೇವದೇವನೇ, ಶನಿದೇವನೇ, ಜಗದೊಡೆಯನೇ, ಗ್ರಹಗಣ.